ಒಂದು ಊರಿನಲ್ಲಿ ಚಂದ್ರಿಕಾ ಎನ್ನುವ ಒಂದು ಬಡ ಹುಡುಗಿ ಇದ್ಲು. ತಾಯಿ ಸುಜಾತ ತೀರ್ಕೊಂಡ್ಲು. ತಂದೆ ವೀರಯ್ಯ ಅನಾರೋಗ್ಯದಿಂದ ಮಂಚ ಹಿಡಿದ. ಅವಳದು ನಷ್ಟ ಜಾತಕ ಅಂತ ಆ ಊರಲ್ಲಿ ಯಾರೂ ಕೂಡ ಅವಳನ್ನು ಸರಿಯಾಗಿ ಮಾತಾಡಿಸ್ತಿರ್ಲಿಲ್ಲ. ಹೀಗೆ ಕಣ್ಣೀರನ್ನು ಹಾಕುತ್ತಾ ಪಕ್ಕದಲ್ಲೇ ಇರುವ ಕಾಡಿಗೆ ಹೋಗಿ ತನ್ನ ತಂದೆಗೋಸ್ಕರ ಸೌದೆಯನ್ನು ಕಡಿತಾ ಇದ್ಲು. ಹೀಗೆ ಸೌದೆಯನ್ನು ಮಾರಿ ಬಂದ ಹಣದಲ್ಲಿ ತನ್ನ ತಂದೆಯನ್ನು ನೋಡಿಕೊಂಡು ಒಂದು ಸಣ್ಣ ಮನೆಯಲ್ಲಿ ಹರಕಲು ಬಟ್ಟೆಯನ್ನು ಹಾಕಿಕೊಂಡು ಜೀವನ ಮಾಡ್ತಿದ್ಲು. ಭುಜದ ಮೇಲೆ ಬಟ್ಟೆಯನ್ನು ಹಾಕಿಕೊಂಡು ಕೈಯಲ್ಲಿ ಕೊಡಲಿಯನ್ನು ಹಿಡಿದುಕೊಂಡು ಕಾಡಿಗೆ ಹೋಗ್ತಾ ಇರುವಾಗ ಬೆಡ್ಡಲ್ಲಿ ಮಲಗಿರುವ ತನ್ನ ತಂದೆಯ ಬಳಿ ಬಂದು, ಅಪ್ಪ, ನಾನು ಸೌದೆಗೋಸ್ಕರ ಕಾಡಿಗೆ ಹೋಗ್ತಾ ಇದ್ದೀನಿ, ಹಸಿವಾಗ್ತಾ ಇದೆಯಾ? ಸ್ವಲ್ಪ ಊಟವನ್ನು ತಿನ್ಸಿ ಹೋಗ್ಲಾ? ನನಗೆ ಹಸಿವೇನೂ ಆಗ್ತಾ ಇಲ್ಲಮ್ಮ. ಇವಾಗ ಸ್ವಲ್ಪ ಸಮಯದ ಹಿಂದೆ ತಾನೇ ಊಟ ತಿನ್ಸ್ದೆ. ನೀನು ಹುಷಾರಾಗಿ ಕಾಡಿಗೆ ಹೋಗಿ ಬಾಮ್ಮ, ನಾನು ಮಲಗಿರ್ತೀನಿ. ದಾಹ ಆಗ್ತಿದ್ಯಪ್ಪ, ನೀರೇನಾದ್ರೂ ಕುಡಿತೀರಾ? ಬೇಡಮ್ಮ, ನೀನ್ ಮಾತ್ರ ಭದ್ರವಾಗಿ ಹೋಗಿ ಬಾ. ಸೌದೆ ಕಡಿತಾ ಸುತ್ತಮುತ್ತ ನೋಡ್ಕೊಂಡೇ ಇರಮ್ಮ. ಆಯ್ತಪ್ಪ, ಆದ್ರೆ ನೀವೇನು ಚಿಂತೆ ಮಾಡಬೇಡಿ. ನೀವು ಚಿಂತೆ ಮಾಡಬಾರ್ದು, ಬೇಜಾರು ಮಾಡಬಾರ್ದು ಅಂತ ನಮ್ಮ ಊರಲ್ಲಿರುವ ವೈದ್ಯರು ಹೇಳಿದ್ದಾರೆ ತಾನೇ? ಚಿಂತೆ ಮಾಡದೆ ಕಷ್ಟಪಡದೆ ನಾನು ಹೇಗಮ್ಮ ಇರೋದು ಹೇಳು? ನೀನು ಸೌದೆಗೋಸ್ಕರ ಪ್ರತಿದಿನ ಕಾಡಿಗೆ ಹೋಗ್ತೀಯಾ? ಆ ಕಾಡಿನಲ್ಲಿ ದೊಡ್ಡ ಹುಲಿ ಇದೆ. ನೀನು ಮನೆಗೆ ವಾಪಸ್ ಬರುವ ತನಕ ನನ್ನ ಜೀವ ನನ್ನ ಕೈಯಲ್ಲಿ ಇರುವುದಿಲ್ಲಮ್ಮ. ನೀನು ಹೋಗಿ ಬಾ. ಅಯ್ಯೋ ಅಪ್ಪ, ನಾನು ತುಂಬ ಕಾಡೊಳಗೆ ಹೋಗೋದಿಲ್ಲ. ನಮ್ಮ ಕಣ್ಣಿಗೆ ಜನರು ಕಾಣುವಷ್ಟು ದೂರ ಮಾತ್ರ ನಾನು ಹೋಗೋದು. ನೀವು ಬೇಜಾರು ಮಾಡಬೇಡಿ. ಹೀಗೆ ತಂದೆಗೆ ಧೈರ್ಯವನ್ನು ಹೇಳಿ ಸೌದೆಗೋಸ್ಕರ ಮನೆಯಿಂದ ಹೊರಗಡೆ ಬಂದ್ಲು. ಕಾಡು ಸುತ್ತ ನೋಡಿದ್ಲು. ಎಲ್ಲಿಯೂ ಕೂಡ ಒಣಗಿದ ಮರ ಸಿಗ್ಲೇ ಇಲ್ಲ. ಹೀಗೆ ಇನ್ನೂ ಸ್ವಲ್ಪ ದೂರ ಹೋದ್ಲು. ಸುತ್ತಮುತ್ತ ನೋಡಿದ್ಲು. ಆದ್ರೆ ಅಲ್ಲಿಯೂ ಕೂಡ ಒಣಗಿದ ಮರ ಎಲ್ಲಿಯೂ ಸಿಗ್ಲಿಲ್ಲ. ಸ್ವಲ್ಪ ದೂರ ಒಳಗೆ ಬಂದ್ಲು. ಅಲ್ಲಿ ಒಂದು ಒಣಗಿರುವ ಮರ ಅವಳ ಕಣ್ಣಿಗೆ ಕಾಣಿಸಿತು. ಅದನ್ನು ನೋಡಿ ಸಂತೋಷ ಪಡುತ್ತಾ ಅದರ ಬಳಿ ಬಂದು ಕಡಿಯಲು ಆರಂಭಿಸಿದ್ಲು. ಸ್ವಲ್ಪ ಸಮಯದ ನಂತರ ಸೌದೆಯನ್ನು ತೆಗೆದುಕೊಂಡು ಮನೆಗೆ ಬಂದ್ಲು. ಸ್ವಲ್ಪ ಮುಂದೆ ಬಂದಾಗ ಅಲ್ಲಿ ನೀರಿನಿಂದ ಕೆಳಗೆ ಬಿದ್ದಿರುವ ಒಂದು ಚಿನ್ನದ ಮೀನು ಅವಳ ಕಣ್ಣಿಗೆ ಕಾಣಿಸಿತು. ಬೇಜಾರಾಗಿ ಗಾಯವಾಗಿರುವ ಜಾಗಕ್ಕೆ ತನ್ನ ಬಟ್ಟೆಯನ್ನು ಹರಿದು ಕಟ್ಟಿದ್ಲು. ಅದನ್ನು ನೋಡಿ ಆ ಮೀನು ಅವಳಿಗೆ ಕೃತಜ್ಞತೆಯನ್ನು ಹೇಳಿತು. ಇಲ್ಲಿ ನೋಡಮ್ಮ, ಗಾಯವಾದ ಸ್ಥಳಕ್ಕೆ ನಿನ್ನ ಬಟ್ಟೆಯನ್ನು ಹರಿದು ಕಟ್ಟಿಕೊಟ್ಟಿದ್ದೀಯಾ. ಹೀಗೆ ಆ ಚಿನ್ನದ ಮೀನು ಮಾತನಾಡುವುದನ್ನು ನೋಡಿ ಚಂದ್ರಿಕನಿಗೆ ಆಶ್ಚರ್ಯವಾಯಿತು. ಅವಳು ಗೊಂದಲದಿಂದ ನೋಡುತ್ತಾ ಅದನ್ನು ಗಮನಿಸಿದ ಚಿನ್ನದ ಮೀನು ಹೀಗೆ ಹೇಳಿತು, ನೀನು ಹಾಗೆ ಆಶ್ಚರ್ಯಪಟ್ಟು ನೋಡುವುದರಲ್ಲಿ ಏನೂ ಕೂಡ ತಪ್ಪೇ ಇಲ್ಲ. ನಾನು ಚಿನ್ನದ ಮೀನು, ಆದ್ರೂ ಕೂಡ ನೀನು ಮಾತಾಡುವ ರೀತಿ ನಾನು ಕೂಡ ಮಾತಾಡ್ತಿದ್ದೀನಲ್ವಾ? ಹೌದು, ನೀನು ಮಾತಾಡುವ ಮೀನಾ?
ಆ ವಿವರವನ್ನು ನಿನಗೆ ಆಮೇಲೆ ಹೇಳ್ತೀನಮ್ಮ. ನನಗೆ ಮೊದಲು ತುಂಬಾ ದಾಹ ಆಗ್ತಿದೆ. ನಿನ್ನ ಕೈಯಿಂದ ನನ್ನ ದಾಹವನ್ನು ತೀರ್ಸಮ್ಮ. ಆ ಚಿನ್ನದ ಮೀನು ದಯೆಯಿಂದ ಕೇಳುವಾಗ ಚಂದ್ರಿಕನಿಗೆ ತುಂಬಾ ಬೇಜಾರಾಯಿತು. ಆ ಕಾಡಿನಲ್ಲಿ ನೀರಿಗೋಸ್ಕರ ಹುಡುಕಾಡಿದ್ಲು. ಸ್ವಲ್ಪ ದೂರದಲ್ಲಿ ಒಂದು ನದಿ ಕಂಡಿತು. ಸಮಯವನ್ನು ವ್ಯರ್ಥ ಮಾಡದೆ ಆ ನೀರಿನ ಬಳಿ ಹೋಗಿ ತನ್ನ ಕೈಯಲ್ಲಿ ನೀರನ್ನು ತೆಗೆದುಕೊಂಡು ಬಂದು ಕೊಟ್ಲು. ಆ ಮೀನು ಚಂದ್ರಿಕನಿಗೆ ಧನ್ಯವಾದವನ್ನು ಹೇಳಿತು. ಇವಾಗ ನಿನ್ನ ಎಲ್ಲಿ ಬಿಡ್ಬೇಕು? ನೀನು ನನ್ನ ಎಲ್ಲಿ ಬಿಟ್ರೂ ಕೂಡ ನನ್ನ ಗಾಯ ಒಣಗಲ್ಲಮ್ಮ. ನನ್ನ ಗಾಯ ಒಣಗುವ ತನಕ ನಿನ್ನ ಜೊತೆ ನಿನ್ನ ಮನೆಗೇನೆ ಕರ್ಕೊಂಡೋಗಮ್ಮ. ನನ್ನ ಮನೆಗ? ನನ್ನ ಮನೆಯಲ್ಲಿ ನಿನ್ನ ಎಲ್ಲಿ ಇಡೋದು? ನಿನ್ನ ಮನೆಯಲ್ಲಿ ಎಲ್ಲಿಟ್ರೂ ನನಗೆ ಯಾವ ಚಿಂತೆನೂ ಇಲ್ಲಮ್ಮ. ಎಲ್ಲಿಯಾದರೂ ಸ್ವಲ್ಪ ನೀರನ್ನು ಇಟ್ಟು ಅಲ್ಲಿ ಬಿಡು ಸಾಕು. ಹಾಗೆ ಆ ಮೀನು ಕೇಳಿದಾಗ ಚಂದ್ರಿಕಾ ಸೌದೆಯನ್ನು ತಲೆ ಮೇಲೆ ಇಟ್ಕೊಂಡು ಆ ಮೀನನ್ನು ಕೈಯಲ್ಲಿ ಹಿಡಿದುಕೊಂಡು ತನ್ನ ಮನೆಗೆ ನಡ್ಕೊಂಡೇ ಕರ್ಕೊಂಡೋದ್ಲು. ಮನೆಯ ಬಳಿ ಒಂದು ಹಳ್ಳವನ್ನು ತೆಗೆದು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಅದರೊಳಗೆ ಬಿಟ್ಲು. ಕೃತಜ್ಞತೆಯಿಂದ ನೋಡಿತು ಆ ಮೀನು. ನನ್ನ ಮನೆಗೆ ಯಾರೂ ಬರಲ್ಲ, ನನ್ ಜೊತೆ ಯಾರೂ ಮಾತಾಡಲ್ಲ, ನಿನಗೆ ಯಾವ ಕಷ್ಟನೂ ಬರದಿಲ್ಲ, ನಿನಗೆ ಯಾವ ತೊಂದರೆನೂ ಬರದಿಲ್ಲ. ನಾನು ಹೋಗಿ ಸೌದೆಯನ್ನು ಮಾರಿ ಬರ್ತೀನಿ, ನಾನು ಬರುವ ತನಕ ನೀನು ಎಲ್ಲಿಗೂ ಹೋಗ್ಬೇಡ. ಹಾಗೆ ಹೇಳಿ ಸೌದೆಯನ್ನು ತೆಗೆದುಕೊಂಡು ಮಾರಾಟ ಮಾಡಲು ಹೋದ್ಲು. ಹೀಗೆ ಆ ಮೀನು ತುಂಬಾ ಸಂತೋಷವಾಗಿ ಆ ನೀರಿನಲ್ಲಿ ಕಾಲ ಕಳೀತಾ ಇತ್ತು. ಸ್ವಲ್ಪ ಸಮಯದ ನಂತರ ಚಂದ್ರಿಕಾ ಸೌದೆಯನ್ನು ಮಾರಿ ತನ್ನ ಮನೆಗೆ ಬಂದ್ಲು. ಚಿನ್ನದ ಮೀನನ್ನು ಮಾತನಾಡಿಸುವಾಗ ಆ ಮೀನಿಗೆ ತುಂಬಾನೇ ಸಂತೋಷವಾಯಿತು. ಅಲ್ಲಿಂದ ತನ್ನ ತಂದೆಯ ಬಳಿ ಬಂದ್ರು. ತನ್ನ ತಂದೆಗೆ ಊಟವನ್ನು ಕೊಡುತ್ತಾ ಆ ದಿನ ನಡೆದ ಎಲ್ಲ ವಿಚಾರವನ್ನು ತನ್ನ ತಂದೆಯ ಬಳಿ ಹೇಳಿದ್ಲು. ಅದನ್ನು ಕೇಳಿ ವೀರಯ್ಯ ತುಂಬಾನೇ ಸಂತೋಷಪಟ್ಟ. ಪರವಾಗಿಲ್ಲಮ್ಮ, ನಿನಗೆ ಒಂದಲ್ಲ ಒಂದಿನ ಒಳ್ಳೇದೇ ಆಗುತ್ತೆ. ಯಾವಾಗ್ಲೂ ತುಂಬಾ ಅನಾರೋಗ್ಯದಲ್ಲಿರುವ ಈ ತಂದೆಯನ್ನು ನೋಡ್ಕೊಂಡು ನೀನು ತುಂಬಾನೇ ಕಷ್ಟಪಡ್ತಿದ್ದೀಯ ಹಾಗೆ ಹೇಳಿದ್ರು. ಊಟವನ್ನು ಕೊಟ್ಟ ನಂತರ ಮದ್ದನ್ನು ಕೊಟ್ಲು. ಆ ನಂತರ ಚಿನ್ನದ ಮೀನಿನ ಬಳಿ ಬಂದ್ಲು. ಸುಮ್ನೆ ಏನೋ ಮಾತಾಡ್ಬೇಕು ಅಂತ ಅಲ್ಲಿಗೆ ಬಂದ್ಲು. ನೀನು ಮೀನು ತಾನೇ? ನಾನು ಬರೀ ಮೀನು ಮಾತ್ರ ಅಲ್ಲ, ರೆಕ್ಕೆ ಇರುವ ಚಿನ್ನದ ಮೀನು ನಾನು. ಅಂದ್ರೆ ನೀನು ನೀರಲ್ಲಿ ಮಾತ್ರ ಇರ್ತೀಯ, ಹೊರಗಡೆ ಬಂದು ಹಾರ್ತೀಯ? ನಾನು ಎಲ್ಲಿ ಬೇಕಾದ್ರೂ ಹಾರ್ತೀನಿ. ನಿನ್ನ ರೆಕ್ಕೆ ತುಂಬಾ ಚೆನ್ನಾಗಿದೆ. ನೀನ್ ಕೂಡ ನೋಡ್ಲಿಕ್ಕೆ ತುಂಬಾನೇ ಸುಂದರವಾಗಿದ್ದೀಯ. ನನ್ ಜೊತೆ ಬಾಮ್ಮ, ನನ್ ಜೊತೆ ಇರುವ ಚಿನ್ನವನ್ನೆಲ್ಲ ನಿನಗೇನೆ ಕೊಡ್ತೀನಿ. ನನ್ ಜೊತೆ ಬರ್ತೀಯಾ? ಹಾ, ನಾನ್ ಬರಲ್ಲ, ನನಗೆ ಭಯ, ನನಗೆ ನಿನ್ ರೀತಿ ರೆಕ್ಕೆ ಇಲ್ವಲ್ಲ.
ನನಗೆ ಉಂಟಲ್ಲ, ನಾನು ನನ್ನ ಮೇಲೆ ಕೂರಿಸ್ಕೊಂಡು ನಿನ್ನ ಸುತ್ತಾಡಿಸ್ತೀನಿ. ನಾನು ನನ್ನ ತಂದೆಯನ್ನು ಬಿಟ್ಟು ಬರಲ್ಲ. ಹೀಗೆ ಆ ಮೀನಿಗೂ ಚಂದ್ರಿಕನಿಗೂ ಒಳ್ಳೆ ಸಂಬಂಧ ಏರ್ಪಟ್ಟಿತು. ಸ್ವಲ್ಪ ದಿನಗಳ ನಂತರ ರೆಕ್ಕೆ ಇರುವ ಮೀನಿಗೆ ಗಾಯವೆಲ್ಲ ಮಾಯವಾಯಿತು. ಆಗ ಅಲ್ಲಿಂದ ಹೊರಟೋಗ್ಬೇಕು ಅಂತ ಯೋಚನೆ ಮಾಡಿತು ಆ ಮೀನು. ನೋಡಮ್ಮ, ಇವಾಗ ನನ್ನ ಗಾಯ ಮಾಯವಾಗಿದೆ. ನಾನಿಲ್ಲಿಂದ ಹೊರಡ್ಬೇಕು. ಇಷ್ಟು ದಿನ ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಕ್ಕೆ ನಿನಗೆ ತುಂಬ ತುಂಬ ಧನ್ಯವಾದಗಳು. ನಿನಗೆ ಯಾವ ಕಷ್ಟ ಬಂದರೂ ನನ್ನನ್ನು ಯೋಚನೆ ಮಾಡು. ನಾನು ಆ ಕ್ಷಣನೇ ನಿನ್ನ ಮುಂದೆ ಬಂದು ನಿಲ್ತೀನಿ. ಹಾಗೆ ಯೋಚನೆ ಮಾಡಿದ ತಕ್ಷಣ ನಿಜವಾಗ್ಲೂ ನೀನು ಬರ್ತೀಯಾ? ನಿನಗೋಸ್ಕರ ನಾನು ಖಂಡಿತವಾಗಿ ಬರ್ತೀನಮ್ಮ. ಏನೋ ನೀನು ನನ್ನ ಬಿಟ್ಟು ಹೋಗುವಾಗ ನನಗೆ ತುಂಬ ದುಃಖ ಆಗ್ತಿದೆ. ನನಗೂ ಕೂಡ ತುಂಬ ದುಃಖ ಆಗ್ತದಮ್ಮ. ನಮ್ಮಿಬ್ಬರ ಸಂಬಂಧ ತುಂಬ ಪರಿಶುದ್ಧವಾದದ್ದು. ಈ ಪರಿಶುದ್ಧತೆ ಯಾವಾಗ್ಲೂ ಏನೂ ಆಗಲ್ಲ. ಅದಕ್ಕೇನೆ ನನಗೂ ಕೂಡ ದುಃಖ ಆಗ್ತಿದೆ. ಮೀನು ಅಳುವಾಗ ಚಂದ್ರಿಕನಿಗೆ ಕಣ್ಣೀರು ಬಂತು. ಮೀನು ಕೂಡ ದುಃಖ ಪಡುತ್ತಾ ಅಲ್ಲಿಂದ ಹಾರಿ ಹೋಯಿತು. ಹೀಗೆ ಸ್ವಲ್ಪ ದಿನಗಳ ನಂತರ ಮಳೆಕಾಲ ಆರಂಭವಾಯಿತು. ಮಳೆ ಬರ್ತಾನೇ ಇತ್ತು. ಚಂದ್ರಿಕಾ ಕಾಡಿಗೆ ಹೋಗಲಿಲ್ಲ, ಸೌದೆಯನ್ನು ಕೂಡ ಕಡಿಯಲಿಲ್ಲ, ಮಾರಲೂ ಇಲ್ಲ. ತಂದೆಗೆ ಊಟ ಕೊಡುವುದೇ ಕಷ್ಟವಾಯಿತು. ತಂದೆಗೆ ಅನಾರೋಗ್ಯ ಬೇರೆ ಕಾಡ್ತಾ ಇತ್ತು. ಕಷ್ಟಗಳನ್ನು ನೋಡಕ್ಕಾಗದೆ ಚಂದ್ರಿಕಾ ದುಃಖ ಪಡ್ತಾ ಇದ್ಲು. ಆವಾಗ ಆ ಚಿನ್ನದ ಮೀನು ಬಂತು. ದುಃಖದಲ್ಲಿ ಅಳ್ತಾ ಇರುವ ಚಂದ್ರಿಕನನ್ನು ನೋಡಿ ಬೇಜಾರ್ ಮಾಡುತ್ತಾ, ಏನಾಯ್ತಮ್ಮ? ತುಂಬಾ ಹಸಿವಾಗ್ತಾ ಇದೆ. ಊಟ ತಿಂದು ತುಂಬಾ ದಿನಗಳಾಯಿತು. ಒಂದು ವಾರದಿಂದ ಊಟ ಇಲ್ವಾ? ಯಾಕೆ, ಏನಾಯ್ತು? ನಿನಗೆ ಗೊತ್ತಿಲ್ವಾ ಚಿನ್ನದ ಮೀನು, ನಾನು ಕಾಡಿಗೆ ಹೋಗಿ ಸೌದೆಯನ್ನು ಕಡಿದು ಅದನ್ನು ತಂದು ಮಾರಿದ್ರೇನೆ ಮನೆಗೆ ಬೇಕಾದ ವಸ್ತುಗಳನ್ನು ತಗೊಳಕ್ಕಾಗೋದು. ಅರ್ಥ ಆಯ್ತಮ್ಮ. ಹೀಗೆ ಮಳೆ ಬರ್ತಾ ಇದ್ದಾಗ ಹೇಗೆ ನೀನು ಕಾಡಿಗೆ ಹೋಗ್ತೀಯಾ, ಸೌದೆ ಕಡಿತೀಯಾ, ಅದನ್ನ ಮಾರ್ತೀಯಾ? ನಾನು ಹೇಳ್ದೆ ಅಲ್ವಮ್ಮ, ನಿನಗೆ ಕಷ್ಟ ಬಂದಾಗ ನನ್ನ ಯೋಚನೆ ಮಾಡ್ಕೋ ಅಂತ. ಚಂದ್ರಿಕಾ ಏನು ಮಾತನಾಡದೆ ಮೌನವಾಗಿ ಮೀನನ್ನು ನೋಡ್ತಾ ಇದ್ಲು. ಆಗ ಆ ಬಂಗಾರದ ಮೀನು ಚಂದ್ರಿಕನನ್ನು ಎತ್ತಿಕೊಂಡು ನೀರೊಳಗೆ ಕರ್ಕೊಂಡು ಹೋಗ್ತೀನಿ ಅಂತ ತನ್ನ ಮೇಲೆ ಕೂರಿಸಿಕೊಂಡು ಹೋಯಿತು. ಆ ನೀರಿನೊಳಗೆ ತರಕಾರಿಯ ತೋಟಗಳು, ದವಸ ಧಾನ್ಯಗಳು, ವಜ್ರ ವೈಡೂರ್ಯಗಳು, ಚಿನ್ನಾಭರಣಗಳು ಪಳಪಳ ಅಂತ ಹೊಳಿತಾ ಇತ್ತು. ಅದನ್ನು ಚಂದ್ರಿಕಾ ಆಶ್ಚರ್ಯದಿಂದ ನೋಡಿದ್ಲು. ಹಸಿವಲ್ಲಿ ಇದ್ದ ಚಂದ್ರಿಕಾ ತಕ್ಷಣ ಒಂದು ಮಾವಿನ ಹಣ್ಣನ್ನು ಕಿತ್ತು ತಿಂದ್ಲು. ಇಲ್ ನೋಡಮ್ಮ, ಇವತ್ತು ನಾನು ಜೀವಂತವಾಗಿದ್ದೀನಿ ಅಂದ್ರೆ ಅದಕ್ಕೆ ಕಾರಣ ನೀನು. ಅದಕ್ಕೇನೆ ನಿನಗೆ ಏನ್ ಬೇಕೋ ಅದನ್ನ ನೀನು ಎಲ್ಲವೂ ತಗೋ.
ಕೊಡುವಂತಹ ಮನಸ್ಸು ನಿನಗೆ ಇದೆ, ಆದ್ರೆ ಸುಮ್ಮನೆ ತೆಗೆದುಕೊಳ್ಳುವುದು ನನಗೆ ಇಷ್ಟವಿಲ್ಲ. ನೀನು ಬೇಜಾರ್ ಮಾಡ್ಬೇಡ. ಇಲ್ಲಿ ನನಗೆ ಮಾಡಲು ಕೆಲಸ ಏನಾದ್ರೂ ಕೊಡು. ಆ ಕೆಲಸಕ್ಕೆ ಎಷ್ಟು ಕೂಲಿ ಬರುತ್ತೋ ಆ ಕೂಲಿಯನ್ನು ನೀನು ನನಗೆ ಕೊಡು. ಹೀಗೆ ಚಂದ್ರಿಕಾ ಮಾತನ್ನು ಕೇಳಿ ಮೀನಿಗೆ ಎಲ್ಲ ವಿಷಯವೂ ಅರ್ಥವಾಯಿತು. ಒಳ್ಳೆಯವರು ಈ ಭೂಮಿ ಮೇಲೆ ಇದ್ದಾರೆ ಅಂದ್ರೆ ಅದು ಚಂದ್ರಿಕನೇ ಅಂತ ಮೀನಿಗೆ ಅರ್ಥವಾಯಿತು. ಇಲ್ಲಿ ಚಂದ್ರಿಕನಿಗೆ ಏನಾದ್ರೂ ಕೆಲಸ ಇದೆಯಾ ಅಂತ ಸುತ್ತಮುತ್ತ ನೋಡಿದಾಗ ಅಲ್ಲಿ ಸ್ವಲ್ಪ ಸೌದೆ ಇತ್ತು. ಅದನ್ನು ತೋರಿಸಿ ತೆಗೆದುಕೊಂಡು ಹೋಗು ಅಂತ ಮೀನು ಹೇಳಿತು. ಚಂದ್ರಿಕಾ ಹಾಗೇನೇ ಮಾಡಿದ್ಲು. ಆಗ ಆ ಚಿನ್ನದ ಮೀನು ಚಂದ್ರಿಕಾ ಮಾಡಿದ ಕೆಲಸಕ್ಕೆ ಇದೇ ಸರಿಯಾದ ಪ್ರತಿಫಲ ಅಂತ ಒಂದು ಮೂಟೆಯನ್ನು ಕೊಟ್ಟಿತು. ಚಂದ್ರಿಕಾ ಸಂತೋಷದಿಂದ ತೆಗೆದುಕೊಂಡ್ಲು. ಆನಂತರ ಆ ಮೀನು ಚಂದ್ರಿಕನನ್ನು ಕರೆದುಕೊಂಡು ಬಂದು ಮನೆಯಲ್ಲಿ ಬಿಟ್ಟು ಮತ್ತೊಮ್ಮೆ ಚಂದ್ರಿಕನಿಗೆ ಧನ್ಯವಾದವನ್ನು ಹೇಳಿ ಅಲ್ಲಿಂದ ಹೊರಟೋಯ್ತು. ಹೀಗೆ ಕಷ್ಟದ ಸಮಯದಲ್ಲಿ ಚಂದ್ರಿಕನಿಗೆ ಆ ಮೀನು ಸಹಾಯ ಮಾಡಿದ್ರಿಂದ ಚಂದ್ರಿಕಾ ತುಂಬಾ ಸಂತೋಷವಾಗಿ ಜೀವನವನ್ನು ಸಾಗಿಸ್ತಾ ಇದ್ಲು. ಇತರರಿಗೆ ಮಾಡುವ ಸಹಾಯ ನಮಗೆ ಯಾವಾಗಲೂ ವ್ಯರ್ಥವಾಗುವುದಿಲ್ಲ. ಅದು ಮತ್ತೊಂದು ರೂಪದಲ್ಲಿ ನಮಗೆ ಪ್ರತಿಫಲವನ್ನು ಕೊಟ್ಟೇ ಕೊಡುತ್ತೆ. ಒಂದು ಊರಿನಲ್ಲಿ ಚಂದ್ರಿಕಾ, ಹರಿತಾ ಎನ್ನುವ ಅಕ್ಕ ತಂಗಿ ಇಬ್ರು ಇದ್ರು. ಅಕ್ಕ ಚಂದ್ರಿಕಾ ಗ್ರಾಮದಲ್ಲಿ ಇದ್ದುಕೊಂಡು ಅವಳ ಹೊಲದಲ್ಲಿ ಕಷ್ಟಪಟ್ಟು ಕೆಲಸ ಮಾಡಿ ತಂಗಿಯಾದ ಹರಿತನನ್ನು ಸಿಟಿಯಲ್ಲಿರುವ ಕಾಲೇಜಲ್ಲಿ ಓದ್ಲಿಕ್ಕೆ ಅಂತ ಅವಳನ್ನು ಕಳಿಸಲು ಸಿದ್ಧಪಡಿಸ್ತಾ ಇದ್ಲು. ಅಕ್ಕ ಪ್ಲೀಸ್, ನಾನು ನಿನ್ನನ್ನು ಬಿಟ್ಟು ಸಿಟಿಯಲ್ಲಿ ಹೋಗಿ ಓದೋದಿಲ್ಲ. ಹಾಗೆ ಹೇಳ್ಬೇಡಮ್ಮ, ನೀನು ಖಂಡಿತವಾಗಿ ಸಿಟಿಯಲ್ಲಿ ಹೋಗಿ ಓದ್ಲೇಬೇಕು ಅಷ್ಟೇ. ಅಕ್ಕ, ಇಲ್ಲೇ ಇರುವ ಟೌನ್ ಕಾಲೇಜಲ್ಲಿ ಕೂಡ ಓದ್ಬೋದಕ್ಕ. ನಾನು ನಿನ್ ಜೊತೆನೇ ಇದ್ಕೊಂಡು ಟೌನಲ್ಲಿರುವ ಕಾಲೇಜಿಗೆ ಓದಿ ಬರ್ತೀನಿ, ಸರಿನಾ? ನಮ್ಮ ಈ ಟೌನಲ್ಲಿರುವ ಕಾಲೇಜಲ್ಲಿ ಓದಿರುವ ಮಕ್ಕಳೆಲ್ಲ ಏನ್ ಮಾಡ್ತಿದ್ದಾರೆ, ಏನ್ ಮಾಡ್ತಾ ಇದ್ರು ಅಂತ ಎಲ್ಲ ವಿಷಯ ನಿನ್ಗೆ ಗೊತ್ತು ತಾನೇ? ಅದಕ್ಕೇನೆ ನೀನು ಟೌನಲ್ಲಿರುವ ಕಾಲೇಜಲ್ಲಿ ಓದ್ಬೇಡ. ನಮ್ಗೆ ಯಾವ ಕಷ್ಟ ಬಂದ್ರೂ ಕೂಡ ನೀನು ಸಿಟಿಗೆ ಹೋಗಿ ಓದ್ಲೇಬೇಕಮ್ಮ, ಗೊತ್ತಾಯ್ತಾ? ನಾನು ಸಣ್ಣವಳಾಗಿ ಇದ್ದಾಗಿಂದ ನೀನು ಹೇಳ್ತಾನೆ ಇದ್ದೀಯ ಓದ್ಬೇಕು ಓದ್ಬೇಕು ಅಂತ. ಯಾಕಕ್ಕ ಅಷ್ಟು ಓದ್ಬೇಕು? ಇಲ್ಲಿ ನೋಡಮ್ಮ, ನಾವು ಸಮಾಜದಲ್ಲಿ ಚೆನ್ನಾಗಿ ಓದಿ ಒಂದು ಸ್ಥಾನಕ್ಕೆ ಬಂದು ಹಣವನ್ನು ಸಂಪಾದನೆ ಮಾಡಬೇಕು ಅಂದ್ರೆ ನಾವು ಓದ್ಲೇಬೇಕಮ್ಮ. ಸಣ್ಣ ವಯಸ್ಸಿನಿಂದಾನೇ ತುಂಬ ಚೆನ್ನಾಗಿ ಓದಿರುವ ವಿದ್ಯಾರ್ಥಿ ಬೆಳೆಯುತ್ತಾ ಬೆಳೆಯುತ್ತಾ ಹೀಗೆ ಚೆನ್ನಾಗಿ ಓದಿ ಓದಿ ನಾಳೆ ಒಂದಿನ ಒಳ್ಳೆ ಕೆಲಸಕ್ಕೆ ಸೇರ್ಕೊಂಡ್ರೆ ಮಾತ್ರ ನಮ್ಮ ಹೆಸರು ಸಮಾಜದಲ್ಲಿರುತ್ತೆ. ಇದಕ್ಕೆ ವಿದ್ಯಾಭ್ಯಾಸನೇ ಮುಖ್ಯ. ಅಕ್ಕ, ನೀವು ಹೇಳಿದ್ದು ಅರ್ಥ ಆದ ರೀತಿಯೇ ಇದೆ, ಆದ್ರೆ ನಂಗೆ ಅರ್ಥ ಆಗಿಲ್ಲ. ತಂಗಿ, ಹಣ ಆಸ್ತಿ ಇದ್ರೆ ಯಾರು ಬೇಕಾದ್ರೂ ನಮ್ನ ಮೋಸ ಮಾಡ್ಬೋದು, ನಮ್ಮಿಂದ ಕಿತ್ಕೋಬೋದು, ನಮ್ಮಿಂದ ಕದ್ಕೊಂಡು ಹೋಗ್ಬೋದು. ಆದ್ರೆ ವಿದ್ಯಾಭ್ಯಾಸ ಒಂದನ್ನು ಮಾತ್ರ ಯಾರಿಂದಲೂ ಇದನ್ನು ಕಳ್ಳತನ ಮಾಡಲು ಸಾಧ್ಯವೇ ಇಲ್ಲ. ಮನುಷ್ಯ ಬದುಕಬೇಕಾದರೆ ಅವನಿಗೆ ವಿದ್ಯಾಭ್ಯಾಸ ಎನ್ನುವುದು ತುಂಬಾನೇ ಮುಖ್ಯ. ಹಾಗಾದ್ರೆ ನಾನು ಸಿಟಿಗೆ ಹೋಗಿ ಚೆನ್ನಾಗಿ ಓದ್ತೀನಕ್ಕ.
ನನ್ನ ತಂಗಿ ಚಿನ್ನ, ಬಾಮ್ಮ ಟೌನಿಗೆ ಹೋಗೋಣ, ಬಸ್ ಬರುವ ಸಮಯ ಆಯಿತು. ಈ ಬಸ್ಸನ್ನು ಬಿಟ್ಬಿಟ್ರೆ ಮತ್ತೆ ಬಸ್ ಬರ್ಲಿಕ್ಕೆ 3 ಗಂಟೆ ಬೇಕಾಗುತ್ತೆ. ಹಾಗೆ ಹೇಳಿ ತನ್ನ ತಂಗಿಯಾದ ಹರಿತನನ್ನು ಕರ್ಕೊಂಡು ಆ ಊರಿನ ಬಳಿ ಇರುವ ಒಂದು ಮರದ ಪಕ್ಕದಲ್ಲಿ ಬಂದ್ಲು ಚಂದ್ರಿಕಾ. ಪ್ರೀತಿಯಿಂದ ತಂಗಿಯಾದ ಹರಿತನಿಗೆ ಮುತ್ತನ್ನು ಕೊಟ್ಟು, ತಂಗಿ ಹುಷಾರಾಗಿ ಇರಮ್ಮ, ಚೆನ್ನಾಗಿ ಊಟ ಮಾಡು. ಹಾಸ್ಟೆಲ್ ಊಟ ನಿನಗೆ ಇಷ್ಟ ಆಗಿಲ್ಲ ಅಂದ್ರೆ ಹೇಳು, ಅದಕ್ಕೆ ನಿನಗೆ ಹಣನ ಕಳ್ಸ್ಕೊಡ್ತೀನಿ. ಹಾಗೆ ಹೇಳಿ ಕಣ್ಣೀರನ್ನು ಹಾಕ್ತಾ ಇದ್ಲು. ಹರಿತ ಕೂಡ ತುಂಬಾ ಬೇಜಾರಾಗಿ ಕಣ್ಣೀರನ್ನು ಹಾಕಿ, ಅಕ್ಕ, ನನಗೆ ಅಕ್ಕನ ಬಿಟ್ಟು ಹೋಗುವ ಬೇಜಾರಾಗ್ತಾ ಇಲ್ಲ, ನನ್ನ ತಂದೆ ತಾಯಿನ ಬಿಟ್ಟು ಹೋಗುವಂತಹ ಬೇಜಾರಾಗ್ತಿದೆ. ನೀನು ಎಚ್ಚರದಿಂದ ಇರಕ್ಕ, ಮೊದಲೇ ಈ ಊರಿನ ಪ್ರೆಸಿಡೆಂಟಿಗೂ ನಮಗೂ ಆಗಲ್ಲ. ಪ್ರೆಸಿಡೆಂಟ್ ನನ್ನ ಏನಮ್ಮ ಮಾಡ್ತಾನೆ? ನೀನು ಮಾತ್ರ ಚೆನ್ನಾಗಿ ಓದುವ ಬಗ್ಗೆ ಆಲೋಚನೆ ಮಾಡ್ಬೇಕು, ಚೆನ್ನಾಗಿ ಓದ್ಬೇಕು, ಸರಿನಾ? ಹೀಗೆ ಚಂದ್ರಿಕಾ ಹೇಳ್ತಾ ಇದ್ದಂಗೆ ಟೌನಿಗೆ ಹೋಗಿ ತರಕಾರಿ ತರುವಂತಹ ಕಮಲ ಅವರ ಎದುರಿಗೆ ಸಿಕ್ಕಿದ್ಲು. ಅಕ್ಕ ತಂಗಿನ ನೋಡಿದ್ಲು. ಇಲ್ಲಿ ನೋಡಮ್ಮ ಹರಿತಾ, ನೀನು ಅಂದ್ರೆ ನಿಮ್ಮ ಅಕ್ಕನಿಗೆ ಹುಚ್ಚಿನಂತಹ ಪ್ರೀತಿ. ಯಾವಾಗ ನೋಡಿದ್ರೂ ನನ್ನ ತಂಗಿ ನನ್ನ ತಂಗಿ ಅಂತ ನಿನ್ ಬಗ್ಗೆನೇ ಮಾತಾಡ್ತಿರ್ತಾಳೆ. ನಿನ್ನ ವಿದ್ಯಾಭ್ಯಾಸದ ಬಗ್ಗೆ, ನಿನ್ ಬಗ್ಗೆ ಯಾವಾಗ ನೋಡಿದ್ರೂ ಚಿಂತೆ ಮಾಡ್ಕೊಂಡು ನಿನ್ನ ಬಗ್ಗೆನೇ ಯೋಚನೆ ಮಾಡ್ತಿರ್ತಾಳೆ. ನನ್ನ ಅಕ್ಕನ ಬಗ್ಗೆ ನನಗೆ ಗೊತ್ತಿಲ್ವಾ ಚಿಕ್ಕಮ್ಮ? ಹಾಗೆ ಹೇಳ್ತಾ ಇದ್ದಂಗೆ ಬಸ್ ಬಂತು. ಹರಿತಾ ಬಸ್ಸನ್ನು ಹತ್ತಿದ್ಲು. ಚಂದ್ರಿಕಾ ಟಾಟಾ ತೋರಿಸ್ತಾ ಇದ್ದಂಗೆ ಬಸ್ ಮುಂದೆ ಹೋಯಿತು. ಹೀಗೆ ಅಂದಿನಿಂದ ಚಂದ್ರಿಕಾ ಹೊಲದ ಕೆಲಸವನ್ನು ಮಾಡಿಕೊಂಡು ಮನೆ ಕೆಲಸವನ್ನು ಮಾಡಿಕೊಂಡು ತನ್ನ ತಂಗಿಗೆ ಪದೇ ಪದೇ ಫೋನ್ ಮಾಡಿಕೊಂಡು ಇದ್ಲು. ಸಿಟಿಯಲ್ಲಿರುವ ಹರಿತ ಕೂಡ ತನ್ನ ಅಕ್ಕನ ಜೊತೆ ಪದೇ ಪದೇ ಫೋನಲ್ಲಿ ಮಾತಾಡ್ಕೊಂಡು ಚೆನ್ನಾಗಿ ಓದಿಕೊಂಡು ಇದ್ಲು. ಒಂದು ದಿನ ಚಂದ್ರಿಕಾ ಮನೆಯ ಬಾಗಿಲಲ್ಲಿ ಅಳ್ತಾ ಕೂತಿದ್ದ ಕಮಲನನ್ನು ನೋಡಿದ್ಲು. ಏನಾಯ್ತು ಕಮಲ ಚಿಕ್ಕಮ್ಮ, ಯಾಕೆ ಅಳ್ತಾ ಇದ್ದೀರಾ ನೀವು? ಹಾಗೆ ಕೇಳ್ತಾ ಇದ್ದಂಗೆ ಕಮಲನ ಗಂಡ ಚಂದ್ರಯ್ಯ ಬಂದು, ಏನು ಅಂತ ಹೇಳದಮ್ಮ, ಬದುಕಿರುವ ಕಾಲದಷ್ಟು ಅವಳ ತಮ್ಮ ಅವಳನ್ನು ಚೆನ್ನಾಗಿ ನೋಡ್ಕೊಳ್ತಾನೆ ಅಂತ ಅವನನ್ನು ಚೆನ್ನಾಗಿ ಓದಿಸಿ ಅವನಿಗೆ ಒಳ್ಳೆ ಜೀವನವನ್ನು ಕೊಡ್ಬೇಕು ಅಂತ ಅವಳು ಆಸೆ ಪಟ್ಟಿದ್ಲು. ಆದ್ರೆ ಅವಳ ತಮ್ಮ ಅವಳಿಗೆ ಹೇಳ್ದೆ ಮದ್ವೆ ಮಾಡ್ಕೊಂಡ. ಇಷ್ಟು ದಿನ ನಿನ್ನ ಕಷ್ಟಪಟ್ಟು ಓದಿಸಿ ನನಗೆ ಏನ್ ಪ್ರಯೋಜನ, ಯಾಕೆ ಹೀಗೆ ಮಾಡ್ದೆ ಅಂತ ಕೇಳಿದಕ್ಕೆ ನಿನಗೆ ಎಷ್ಟು ಹಣ ಬೇಕು ಅಂತ ಕೇಳ್ಬಿಟ್ಟ. ಅವನು ಹೀಗೆ ಬದ್ಲಾಗ್ತಾನೆ ಅಂತ ನಾನು ಯೋಚನೆ ಮಾಡಿಲ್ಲ ಚಂದ್ರಿಕಾ. ಸಿಟಿಗೆ ಹೋಗಿ ಓದುವ ಮಕ್ಕಳನ್ನು ನಂಬ್ಲೇಬಾರ್ದು, ಅದಕ್ಕೆ ನೀನ್ ಕೂಡ ಸ್ವಲ್ಪ ಹುಷಾರಾಗಿ ಇರು. ನಿಮ್ಮ ತಮ್ಮ ನಿಮ್ ಬಗ್ಗೆ ಯೋಚನೆ ಮಾಡದೆ ಹಾಗೆ ಮಾಡಿದ್ದಾರೆ, ಅದಕ್ಕೆ ಅಂತ ಎಲ್ರೂ ಮಾಡ್ಬೇಕು ಅಂತ ಏನು ಚಿಕ್ಕಮ್ಮ? ಇವಾಗಿನ ಸಮಯದಲ್ಲಿ ಯಾರನ್ನು ಕೂಡ ನಂಬ್ಲಿಕ್ಕಾಗಲ್ಲಮ್ಮ. ಹೀಗೆ ಕಮಲ ಹೇಳಿದ ಮಾತಿಗೆ ಚಂದ್ರಿಕಾ ಸರಿಯಾದ ಉತ್ತರವನ್ನು ಕೊಡದೆ ತನ್ನೊಳಗೆ ತಾನೇ, ಬೇಡ, ಇವಾಗ್ಲೇ ಅವರ ತಮ್ಮ ಅವರಿಗೆ ಮೋಸ ಮಾಡ್ಬಿಟ್ಟ ಅಂತ ತುಂಬಾನೇ ಚಿಂತೆಯಲ್ಲಿದ್ದಾರೆ, ಇವಾಗ ಮತ್ತೆ ನಾನೋಗಿ ಮಾತಾಡಿದ್ರೆ ಬೇಜಾರಾಗ್ಬೋದು ಅಂತ ಸುಮ್ಮನೆ ಸರಿ ಚಿಕ್ಕಮ್ಮ ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು.
ಕಾಲೇಜಲ್ಲಿ ಒಂದು ಮರದ ಕೆಳಗೆ ಕೂತ್ಕೊಂಡು ಓದ್ತಾ ಇರುವ ಹರಿತನ ಬಳಿ ಅದೇ ಕಾಲೇಜಿನಲ್ಲಿ ಓದ್ತಾ ಇರುವ ರಿಚ್ ಹಾಸಿನಿ ಮತ್ತು ಅವಳ ಗೆಳತಿ ಮಾಲಿನಿ ಬಂದ್ರು. ಹರೇ ಹರಿತಾ, ಯಾರಿಗೆ ಗೊತ್ತಿಲ್ಲದೆ ಇಲ್ಲಿ ಕೂತ್ಕೊಂಡು ಏನಾದ್ರೂ ಕಾಪಿ ಚೀಟಿ ಬರಿತಾ ಇದ್ದೀಯಾ? ಹಾಗೆ ಹೇಳಿದಾಗ ಹರಿತನಿಗೆ ತುಂಬಾನೇ ಕೋಪ ಬಂತು. ಆದ್ರೂ ಅದನ್ನು ಕಂಟ್ರೋಲ್ ಮಾಡ್ಕೊಂಡು, ಅಂತ ಅವಶ್ಯಕತೆ ನಿನಗೆ ಇದೆ ಹಾಸಿನಿ, ಆದ್ರೆ ನನಗೆ ಇಲ್ಲ. ನಾನು ಸಾಧಾರಣವಾದ ಹಾಸಿನಿ ಅಲ್ಲ, ನಾನು ರಿಚ್ ಹಾಸಿನಿ. ಅದಕ್ಕೆ ನನಗೇನು? ನಾನು ಕಾಲೇಜಿಗೆ ಬರೋದು ಎಂಜಾಯ್ ಮಾಡ್ಲಿಕ್ಕೆ ಹರಿತಾ. ನನ್ ಜೊತೆ ಸೇರಿ ನೀನು ಕೂಡ ಫಿಲ್ಮಿಗೆ ಪಾರ್ಕಿಗೆ ಅಂತ ನನ್ ಜೊತೆ ಬಾ ಹರಿತಾ. ಯಾಕೆ ಪೂರ್ತಿಯಾಗಿ ಈ ಮಾಲಿನಿ ತರ ನಾಶ ಆಗ್ಲಿಕ್ಕಾ? ಹೀಗೆ ಹರಿತಾ ಹೇಳಿದ ತಕ್ಷಣ ರಿಚ್ ಹಾಸಿನಿಗೆ ಕೋಪ ಬಂತು. ನಿನ್ನ ಹಾಗೆ ಹೇಳಿ ಹೊಡಿಲಿಕ್ಕೆ ಹೋದ್ಲು. ಮಾಲಿನಿ ಅದನ್ನು ತಡೆದ್ಲು. ಇಲ್ಲಿ ನೋಡು, ನಾನು ಚೆನ್ನಾಗಿ ಓದ್ತಾ ಇದ್ದೀನಿ, ಚೆನ್ನಾಗಿ ಎಕ್ಸಾಮ್ ಕೂಡ ಬರಿತೀನಿ, ಕ್ಲಾಸಿಗೆ ಫಸ್ಟ್ ಬರ್ತೀನಿ. ಹೀಗೆ ಒಂದು ಏಮನ್ನು ಇಟ್ಕೊಂಡು ಓದ್ಲಿಕ್ಕೆ ಬಂದಿದ್ದೀನಿ. ಪ್ಲೀಸ್ ನನ್ನ ಡಿಸ್ಟರ್ಬ್ ಮಾಡ್ಬೇಡ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು ಹರಿತಾ. ಆದ್ರೆ ಹಾಸಿನಿ ಮಾತ್ರ, ಹೇಗೆ ಬಿಟ್ಬಿಡ್ತೀಯ ಹರಿತಾ? ನಿನ್ನನ್ನು ಎಲ್ಲರ ಮುಂದೆ ಕೇವಲ ಮಾಡಿದ್ಲು, ಅವಮಾನ ಮಾಡಿದ್ಲು. ನೀನು ದುಃಖ ಪಡ್ತಾ ಇರುವಾಗ ನಾನು ನಗ್ತಾ ಇದ್ದೆ. ಹಾಗೆ ಹೇಳುತ್ತಾ ಇಂಥ ಅವಕಾಶಕ್ಕೋಸ್ಕರ ಕಾಯ್ತಾ ಇದ್ಲು. ಒಂದು ದಿನ ಚೆನ್ನಾಗಿ ಬೆಳೆದಿರುವ ಜೋಳದ ಹೊಲದತ್ರ ಚಂದ್ರಿಕಾ ಬಳಿ ಚಂದ್ರಯ್ಯ ಬಂದ್ರು. ಏನಮ್ಮ ಚಂದ್ರಿಕಾ, ಈ ಸಲ ಕೂಡ ಜೋಳ ಚೆನ್ನಾಗಿ ಬೆಳೆದ ಹಾಗಿದೆ. ಹೌದು ಚಿಕ್ಕಪ್ಪ, ಇದೆಲ್ಲ ದೇವರ ದಯೆ, ನಿಮ್ಮಂಥವರ ಆಶೀರ್ವಾದ. ಬೆಳೆಯೆಲ್ಲ ತುಂಬ ಚೆನ್ನಾಗಿ ಬೆಳೆದಿದೆ. ಹರಿತನ ವಿದ್ಯಾಭ್ಯಾಸಕ್ಕೋಸ್ಕರ ನನಗೆ ಅವಳನ್ನ ಓದಿಸ್ಲಿಕ್ಕೆ ಹಣ ಬೇಕಲ್ವ ಚಿಕ್ಕಪ್ಪ? ಹೌದಮ್ಮ, ಹರಿತನ ಮೇಲೆ ನಿನಗೆ ತಂದೆ ತಾಯಿ ರೂಪದಲ್ಲಿ ಜವಾಬ್ದಾರಿ ಇದೆ ಅಲ್ವಾ? ಇಲ್ಲಿ ನೋಡಮ್ಮ, ಹುಷಾರು, ಪ್ರೆಸಿಡೆಂಟ್ ಜೊತೆ ಜಗಳ ಏನು ಮಾಡ್ಕೋಬೇಡ. ಏನಾದ್ರೂ ಇದ್ರೆ ಆ ಮನುಷ್ಯನಿಗೆ ವಿಷಯ ಅರ್ಥ ಆಗುವ ರೀತಿ ಹೇಳಿ ಚೆನ್ನಾಗಿ ಮಾತಾಡಮ್ಮ. ಆಯ್ತು ಚಿಕ್ಕಪ್ಪ. ಹಾಗೆ ಹೇಳಿ ಟೌನಲ್ಲಿ ಟೈಲರಿಂಗ್ ಕೆಲಸ ಮಾಡ್ತಾ ಇರುವ ತನ್ನ ಗೆಳತಿಯಾದ ಸುಶೀಲನ ಬಳಿ ಚಂದ್ರಿಕಾ ಬಂದ್ಲು. ಸುಶೀಲನ ಮದುವೆಯಾಗುವ ತನಕ ಸುಶೀಲ ಮತ್ತು ಚಂದ್ರಿಕಾ ಒಟ್ಟಿಗೆ ಆಟ ಆಡಿ ಒಂದೇ ತಟ್ಟೆಯಲ್ಲಿ ಊಟ ಮಾಡಿ ಬೆಳೆದವರು. ಸುಶೀಲನ ಭಾಗ್ಯ ಚೆನ್ನಾಗಿರೋದ್ರಿಂದ ಅವಳಿಗೆ ಟೌನಲ್ಲಿ ಮದುವೆಯಾಯಿತು. ಆ ದಿನ ಅವರಿಬ್ಬರು ಚೆನ್ನಾಗಿ ಮಾತನಾಡಿಕೊಂಡು ಟೀಯನ್ನು ಕುಡಿತಾ ಇದ್ರು. ಹರಿತಾ ಹೇಗಿದ್ದಾಳೆ? ಅವಳು ಚೆನ್ನಾಗಿದ್ದಾಳೆ, ಚೆನ್ನಾಗಿ ಓದ್ತಾ ಇದ್ದಾಳೆ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಸ್ವಲ್ಪ ದಿನಗಳ ಬಳಿಕ ಕಾಲೇಜಿನ ಆವರಣದಲ್ಲಿ ಹರಿತಾ ರಿಚ್ ಹಾಸಿನಿ ಜೊತೆ ಕೋಪದಿಂದ ಮಾತಾಡ್ತಿದ್ಲು. ಕಾಲೇಜಲ್ಲಿ ನಡೆದಂತಹ ಮಾಡೆಲ್ ಕಾಂಪಿಟೇಷನ್ಗೆ ನನ್ನ ಹೆಸರು ಯಾಕೆ ಕೊಟ್ಟೆ ಹಾಸಿನಿ? ನೀನು ಸ್ಟಡಿಯಲ್ಲಿ ಮಾತ್ರ ಅಲ್ಲ ಹರಿತಾ, ಈ ರೀತಿ ಕಾಂಪಿಟೇಷನಲ್ಲೂ ಕೂಡ ನೀನು ಮೊದಲು ಬರಬೇಕು. ನೀನು ಯಾಕೆ ಕೊಟ್ಟಿದೀಯ ಅಂತ ಅರ್ಥ ಮಾಡ್ಕೊಳ್ಳೋದಷ್ಟು ನಾನೇನು ಬುದ್ಧುಸಲ್ಲ.
ಗೊತ್ತು ಹರಿತಾ, ಸ್ಟಡೀಸ್ ಅಂತೂ ನನಗೆ ಬರ್ತಾ ಇಲ್ಲ, ಅದಕ್ಕೆ ನೀನೇ ಟಾಪರ್. ಆದ್ರೆ ಇದು ಫ್ಯಾಷನ್. ನಿನ್ ಜೊತೆ ಚೆನ್ನಾಗಿರುವ ಒಳ್ಳೆ ರಿಚ್ ಆದ ಬಟ್ಟೆ ಇಲ್ಲ, ಆದ್ರೆ ನನ್ ಜೊತೆ ಇದೆ. ಇಲ್ಲಿ ನೀನ್ ಸೋಲ್ತೀಯ, ನಾನ್ ಗೆಲ್ತೀನಿ, ಅದಕ್ಕೇನೆ. ಹಾಗೆ ಹೇಳ್ತಾ ಇರುವಾಗ ಹರಿತಾ ರಿಚ್ ಹಾಸಿನಿಯನ್ನು ಬೈಕೊಂಡೆ ಅಲ್ಲಿಂದ ಹೊರಟೋದ್ಲು. ಆ ದಿನ ರಾತ್ರಿ ತುಂಬಾ ಬೇಜಾರ್ ಮಾಡ್ಕೊಂಡು ತನ್ನ ಅಕ್ಕನ ಬಳಿ ಎಲ್ಲ ವಿಷಯವನ್ನು ಹೇಳಿದ್ಲು. ಅದಕ್ಕೆ ನೀನ್ ಯಾಕಮ್ಮ ಕಷ್ಟಪಡ್ತಿದ್ದೀಯ ತಂಗಿ? ನಾನ್ ನಿನಗೆ ಹಣ ಕಳಿಸ್ತೀನಿ, ನಿನಗೆ ಯಾವ ರೀತಿ ಬಟ್ಟೆ ಬೇಕೋ ಅದನ್ನ ನೀನೇ ತಗೋ. ಆ ಕಾಂಪಿಟೇಷನಲ್ಲಿ ಕೂಡ ನೀನೇ ವಿನ್ ಆಗ್ಬೇಕು. ನೀವು ಹಣ ಕಳ್ಸಿದ್ರೆ ತಗೋಬೋದಕ್ಕ, ಆದ್ರೆ ಅವಳು ರಿಚ್ ಹಾಸಿನಿ, ಅವಳ ಮುಂದೆ ನಾನು ಗೆಲ್ಬೇಕು ಅಂದ್ರೆ ನಾನು ಹೊಸದಾದ ಡಿಫ್ರೆಂಟ್ ಆದ ಬಟ್ಟೆಯನ್ನು ಹಾಕ್ಬೇಕು, ಆವಾಗ್ಲೇ ನಾನು ಗೆಲ್ಲೋದು, ಇಲ್ಲದಿದ್ರೆ ನಾನ್ ಝೀರೋ ಅಕ್ಕ. ನೀನು ಚಿಂತೆ ಮಾಡ್ಬೇಡಮ್ಮ, ನಾನು ಏನಾದ್ರೂ ಮಾಡ್ತೀನಿ. ಹಾಗೆ ಹೇಳಿ ಕಾಲ್ನ ಕಟ್ ಮಾಡಿದ್ಲು. ಚಂದ್ರಿಕಾ ತುಂಬಾ ಹೊತ್ತು ಯೋಚನೆ ಮಾಡ್ತಾ ಇರುವಾಗ ಅವಳಿಗೆ ಒಂದು ಯೋಚನೆ ಬಂತು. ಒಂದು ಕ್ಷಣ ಕೂಡ ಸಮಯವನ್ನು ವ್ಯರ್ಥ ಮಾಡದೆ ಜೋಳದ ತೋಟಕ್ಕೆ ಬಂದ್ಲು. ಬೆಳೆದಿರುವ ಜೋಳವನ್ನು ತೆಗೆದುಕೊಂಡು ಸುಶೀಲನ ಬಳಿ ಬಂದ್ಲು. ತನಗೆ ಇಷ್ಟವಾದ ರೀತಿ ಸುಶೀಲನ ಬಳಿ ಬಟ್ಟೆಯನ್ನು ಹೊಲ್ಸ್ಕೊಂಡ್ಲು. ಚಂದ್ರಿಕಾ ಸುಶೀಲನ ಬಳಿ ತನ್ನ ತಂಗಿಗೋಸ್ಕರ ಸುಂದರವಾದ ಜೋಳದ ಲೆಹೆಂಗವನ್ನು ಹೊಲ್ಸಿದ್ಲು. ಅದನ್ನು ತೆಗೆದುಕೊಂಡು ಕಾಲೇಜಿಗೆ ಬಂದ್ಲು. ತಂಗಿ, ಈ ಬಟ್ಟೆ ತಗೋ, ತುಂಬಾ ಚೆನ್ನಾಗಿದೆ, ನೀನೇ ಗೆಲ್ತೀಯ. ಹಾಗೆ ಹೇಳಿ ಅವಳಿಗೋಸ್ಕರ ಹೊಲೆದ ಜೋಳದ ಲೆಹೆಂಗವನ್ನು ಕೊಟ್ಲು. ಹೀಗೆ ಹರಿತಾ ಆ ಲೆಹೆಂಗವನ್ನು ತೆಗೆದುಕೊಂಡು ಕಾಂಪಿಟೇಷನ್ನಲ್ಲಿ ಪಾರ್ಟಿಸಿಪೇಟ್ ಮಾಡಿ ವಿನ್ ಆದ್ಲು. ರಿಚ್ ಹಾಸಿನಿ ಮುಖವನ್ನು ಮುಚ್ಚಿಕೊಂಡು ನಾಚಿಕೆ ಪಟ್ಕೊಂಡು ಹೊರಟೋದ್ಲು. ಅಕ್ಕ ತಂಗಿ ಇಬ್ರು ಸಂತೋಷಪಟ್ಟು ಹಾಸ್ಟೆಲಿಗೆ ಹೋದ್ರು. ಹೀಗೆ ಅಕ್ಕ ತಂಗಿಯಾದ ಹರಿತಾ ಮತ್ತು ಚಂದ್ರಿಕಾ ತುಂಬಾ ಸಂತೋಷದಿಂದ ಜೀವನವನ್ನು ನಡೆಸಿದ್ರು.